ಸ್ನೇಹಿತರೇ ನಮಸ್ಕಾರ, ನಾನು Ravindrajoshi. ಇವರೆಲ್ಲ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ವಿರೋಧಿಸಿದ್ದರು, ಬಹಿಷ್ಕರಿಸಿದ್ದರು. ಇವತ್ತಿನ ಕಾಲಘಟ್ಟದಲ್ಲಿ ಇವರ ಸ್ಥಿತಿ ಹೇಗಿದೆ ಅನ್ನೋದು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇರುವಂಥ ಚರ್ಚೆಯ ವಿಷಯ. ಯಾವ ಭಾರತ ದೇಶದಲ್ಲಿ, ಹಿಂದೂ ಧರ್ಮದ ತವರಾಗಿರುವಂಥ ಭಾರತ ದೇಶದಲ್ಲಿ ಒಂದು ಐತಿಹಾಸಿಕ ಚಾರಿತ್ರ್ಯಾರ್ಹವಾದಂಥ ಕಾರ್ಯಕ್ರಮ ನಡೆಯುತ್ತೋ ಅದರಲ್ಲಿ ಪಾಲ್ಗೊಳ್ಳುವುದನ್ನು ಒಂದು ನಮ್ಮ ಜೀವನದಲ್ಲಿ ಆಗಿರುವಂಥ ಅತಿ ದೊಡ್ಡದಾದಂಥ ಸದವಕಾಶ ಅಂತ ಪರಿಭಾವಿಸಬೇಕು, ಪುಣ್ಯ ಅಂತ ಭಾವಿಸಬೇಕು. ಆದರೆ ಇದರಲ್ಲಿಯೂ ಕೂಡ ರಾಜಕಾರಣ ಮಾಡಿದವರ ಸ್ಥಿತಿ ಹೇಗಿದೆ? ಕಳೆದ 2 ದಿನಗಳಲ್ಲಿ 3 ಜನ Congress ಪಕ್ಷವನ್ನು ತೊರೆದರು. ಮೊದಲನೇದಾಗಿ Sanjaynirupam, ಎರಡನೇದಾಗಿ BoxerVijendersingh, ಮೂರನೇದಾಗಿ ಗೌರವ್ ವಲ್ಲಭ್, ProfGauravVallabh, Congress ಪಕ್ಷದ ವಕ್ತಾರ. 3 ಜನರ ಹೇಳಿಕೆಗಳನ್ನು ನೀವು ಗಮನಿಸಬೇಕು, ಯಾವ ಕಾರಣಕ್ಕೆ ಇವರು ಪಕ್ಷವನ್ನು ಬಿಟ್ಟರು. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಪ್ರತಿಯೊಬ್ಬರು ಹೇಳುವುದು ಒಂದೇ ಒಂದು ಮಾತು, ಯಾವ Congress ಇನ ಇವತ್ತಿನ ನಡೆಯಾಗಿದೆ ಅದು ನಮ್ಮ ಉಸಿರುಗಟ್ಟುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದೆ, ನಮ್ಮ ಧರ್ಮದ ವಿರುದ್ಧವೇ ನಾವು ಮಾತನಾಡುವಂಥ ಸ್ಥಿತಿಗೆ ನಮ್ಮನ್ನು ಈ ಪಕ್ಷ ತಂದಿದೆ, ಇಂಥ ಸ್ಥಿತಿಯಲ್ಲಿ ನಾವು ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಎಂಥ ಮಾತ್ರಿ. ಸಂಜಯ್ ನಿರುಪಮ್ಗೆ ಗುರುವಾರ ದಿವಸ 11:30 ಪ್ರೆಸ್ ಮೀಟಲ್ಲಿ ಕೇಳಿದರು, ನೀವು ನಿರಂತರವಾಗಿ BJPಯನ್ನು ಪ್ರಹಾರ ಮಾಡ್ತಾ ಇದ್ರಿ, ನೀವು ಈಗ Congress ತೊರೆದಿದ್ದೀರಲ್ಲ ಯಾಕೆ? ಅದಕ್ಕೊಂದು ಉತ್ತರವನ್ನು ಹೇಳ್ತಾರೆ ಅವರು. ನೋಡಿ, ಭಾರತೀಯ ಜನತಾ ಪಕ್ಷ ಹಿಂದೂ ಧರ್ಮವನ್ನು ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ಬೋದು, ಆದರೆ ಯಾವುದೇ ಧರ್ಮವನ್ನು ಹಳಿಯುವ ಕೆಲಸವನ್ನು ಅವ್ರು ಮಾಡೋದಿಲ್ಲ. ಗಾಂಧಿಯನ್ನು ಉದ್ಧರಿಸ್ತಾರೆ, ಗಾಂಧಿಯನ್ನು ಉದ್ಧರಿಸಿ ಹೇಳ್ತಾರೆ, ಗಾಂಧಿ ಸೆಕ್ಯುಲರ್ ಅಂತ ಹೇಳ್ತಾ ಇದ್ರು, ಸರ್ವಧರ್ಮ ಸಮನ್ವಯ ಅಂದರು. ಆದರೆ ನೆಹರು ಬಂದ ತಕ್ಷಣ ಧರ್ಮವಿಹೀನ ಸೆಕ್ಯುಲರಿಸಮ್ ಆಯಿತು, Rahulgandhi ಬಂದ ತಕ್ಷಣ ಹಿಂದೂ ವಿರೋಧಿ ಸೆಕ್ಯುಲರಿಸಮ್ ಆಯಿತು. ಅದು ನಮಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ, ಇದು ಕೂಡ ನಾನು ಬಿಡಲಿಕ್ಕೆ ಒಂದು ಕಾರಣ ಅಂತ ಹೇಳ್ತಾರೆ. ಇನ್ನು ಈ BoxerVijendersingh, ಈತ ಭಾಳ ದೊಡ್ಡ ವ್ಯಕ್ತಿ ಅಂತೇನಲ್ಲ, ಈತ ಈ ಪಕ್ಷದಲ್ಲಿ, ಈತ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದರಿಂದ ಲಾಭನೂ ಇಲ್ಲ, ಅಥವಾ ಆತ Congress ನಲ್ಲಿದ್ದರೆ ಭಾರತೀಯ ಜನತಾ ಪಕ್ಷಕ್ಕೆ ನಷ್ಟವೂ ಇಲ್ಲ. ಆದರೆ ಆತ ಹೇಳಿರುವ ಮಾತಿದೆಯಲ್ಲ, ನನಗೆ ಶ್ರೀರಾಮಚಂದ್ರನನ್ನು ಧಿಕ್ಕರಿಸಿ ಮಾತನಾಡು ಅಂತ ಹೇಳಿದರೆ ರಾತ್ರಿ ನನಗೆ ನಿದ್ದೆ ಬರ್ತಿರಲಿಲ್ಲ ಅನ್ನುವಂಥ ಮಾತನ್ನು ಈತ ಹೇಳ್ತಾರೆ. ನೋಡಿ ಎಂಥ ಮಾತಿದೆ ಇದು. ಆಂತರ್ಯದಲ್ಲಿ ಪ್ರತಿಯೊಬ್ಬರಿಗೂ ತನ್ನ ಧರ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಒಳಗಡೆ ತಹತಕ್ಕೆ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಒಂದು ವಿಶೇಷವಾದ ಆಸ್ಥೆ ಇದ್ದೇ ಇರುತ್ತೆ. ಆದರೆ ಈ ರಾಜಕಾರಣಿಗಳು, ಪಕ್ಷಗಳು ಯಾವ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡ್ತವೆ ಅಂದರೆ, ಧರ್ಮ ದುರಂಧರನಾದರೂ ಕೂಡ ಆತ ಧರ್ಮ ವಿರೋಧಿ ಆಗುವ ಹಾಗೆ ಪಕ್ಷ ಆತನಿಗೆ ಕಟ್ಟಿ ಹಾಕಿರತ್ತೆ. Rahulgandhi ಅಂತ ಪಡಪೋಷಿಗಳಿದ್ರೆ ಇಂಥ ಸಂದರ್ಭ ಒದಗಿ ಬರುತ್ತೆ. ಮೂರನೇದಾಗಿ ಗೌರವ ವಲ್ಲಭ್, ಪ್ರೊಫೆಸರ್ ಗೌರವ್ ವಲ್ಲಭ್, ಇವ್ರನ್ನ ಜಾರ್ಖಂಡ್ ಚೀಫ್ ಮಿನಿಸ್ಟರ್ ಎದುರುಗಡೆ ಕ್ಯಾಂಡಿಡೇಟ್ ಅಂತ ಹಾಕಿದ್ರು. ತುಂಬ ಬುದ್ಧಿವಂತ ಎಕನಾಮಿಸ್ಟು. ಎಂಥ ಬುದ್ಧಿವಂತ ಅಂದರೆ ಎದುರುಗಡೆ ಭಾರತೀಯ ಜನತಾ ಪಕ್ಷದ ಯಾರಾದರೂ ವಕ್ತಾರರಿದ್ದರೆ ಅವ್ರನ್ನ ಪ್ರಶ್ನೆ ಕೇಳಿ ಯಾವ ರೀತಿ ಸಿಕ್ಕಾಕ್ಸ್ತಾ ಇದ್ರು ಅಂದರೆ ಅಂಥ ಯಾವುದೇ ವಿಷಯದಲ್ಲಿ ಕರಾರುವಾಕ್ಕಾಗಿ ಮಾತನಾಡುವಂಥ, ನಿಖರತೆಯನ್ನು ಮಾತನಾಡುವಂಥ, ತಾರ್ಕಿಕವಾಗಿ ಮಾತನಾಡುವಂಥ ಮನುಷ್ಯ, ಅಕಾಡೆಮಿಕ್ ಆಗಿದ್ದಂಥ ಮನುಷ್ಯ. ನೋಡಿ, ಸಂಬಿತ್ ಪಾತ್ರ ಅವ್ರು ಹೇಳ್ತಾರೆ, ನಾವು 3 trillion economy, 5 trillion economy ಅಂತ ವಾದ ಮಂಡನೆ ಮಾಡ್ತಿರ್ತಾರೆ TV ಚಾನಲಲ್ಲಿ. ಈತ ಎದುರು ಕೂತಂಥ ವ್ಯಕ್ತಿ ಪ್ರೊಫೆಸರ್ ಗೌರವ್ ವಲ್ಲಭ್ ಹೇಳ್ತಾರೆ, 1 ಟ್ರಿಲಿಯನ್ ಅಂದರೆ ಎಷ್ಟು ಸೊನ್ನೆ ಇರ್ತವೆ ದಯವಿಟ್ಟು ನನಗೆ ಹೇಳಿ ಅಂತ. ಸಂಬಿತ್ ಪಾತ್ರ ಒಂದು ಸೆಕೆಂಡ್ ಕಕ್ಕಾಬಿಕ್ಕಿ ಆಗ್ತಾರೆ. ಯಾಕಂದ್ರೆ ನಮ್ಮಂಥವ್ರಿಗೆ ಲಕ್ಷದ ಸಂಖ್ಯೆಗೆ ಸೊನ್ನೆ ಎಷ್ಟು ಅಂತ ಗೊತ್ತಿರಲ್ಲ, 1 ಟ್ರಿಲಿಯನ್ಗೆ ಎಷ್ಟು ಅಂತ ಹೇಳೋದು ಸುಲಭದ ಮಾತಲ್ಲ. ಆವಾಗ ಮಾತಿನಲ್ಲಿ ಚಾಕಚಕ್ಯತೆ ಮೆರೆಯಬಲ್ಲ ಅಂತ ಸಂಬಿತ್ ಪಾತ್ರ ಹೇಳ್ತಾರೆ. ಅದಕ್ಕೆ ಸೊನ್ನೆ ಎಷ್ಟು ಅಂತ ನನಗೆ ಕೇಳಬೇಡಿ, ನಿಮ್ಮ ರಾಹುಲ್ ಗಾಂಧಿಯನ್ನು ಕೇಳಿ ಅಂತ ಹೇಳ್ತಾರೆ. ಆವಾಗ ಈ ಗೌರವ್ ವಲ್ಲಭ್ ಹೇಳ್ತಾರೆ, ನೋಡಿ ನಂಬರ್ಗಳು ಹೇಳೋದಿದೆಯಲ್ಲ, ನಂಬರ್ಗೆ ಹೇಳೋದು ಭಾಳ ಸುಲಭ. 1 ಟ್ರಿಲಿಯನ್ ಅಂದರೆ ಎಷ್ಟಾಗತ್ತೆ, ಹೇಗಾಗತ್ತೆ, ಅಧ್ಯಯನ ಇಲ್ಲದೆ ಮಾತುಕತೆಗೆ ಹೋಗಬಾರ್ದು ಒಂದು. ಎರಡನೆಯದ್ದು, ನೀವು ಒಬ್ಬ ಡಾಕ್ಟರ್ ಆಗಿದ್ದೀರಿ, ಒಬ್ಬ ಸರ್ಜನ್ ನೀವು, ಸಂಬಿತ್ ಪಾತ್ರ. ನಾನು ಎನಾಟಮಿ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಹೆಂಗಿರುತ್ತೆ? ನಾನು ಎನಾಟಮಿ ಬಗ್ಗೆ ನೀವು ಮಾತಾಡಬೇಕು, ನಾನು ಮಾತಾಡಬಾರ್ದು. ನನಗೆ ಗೊತ್ತಿರೋ ವಿಚಾರ ನಾನು ಮಾತಾಡಬೇಕು. ಈಗ ರಾಮಚರಿತ ಮಾನಸ್ ರಾಮಚರಿತ ಮಾನಸ್ ಅಂತ ಹೇಳ್ತೀರಿ, BJP ಅವರೆಲ್ಲ ಹೇಳ್ತೀರಿ. ರಾಮಚರಿತ ಮಾನಸ್ ಸಂಸ್ಕೃತದಲ್ಲಿದೆಯಾ ಅವಧಿ ಭಾಷೆಯಲ್ಲಿದೆಯಾ ಅಂತ ಕೇಳಿದ್ರೆ ನಿಮ್ಮವ್ರು ಎಷ್ಟು ಜನ ಹೇಳ್ತಾರೆ? ಅಂದರೆ ಸರಿಯಾದ ಅಧ್ಯಯನ ಇರಲ್ಲ, ಗಹನವಾದಂಥ ವಿಷಯವನ್ನು ಮಂಡನೆ ಮಾಡುವಂಥ ಕೆಪಾಸಿಟಿ ಇರೋದಿಲ್ಲ, ಬಂದ್ಬಿಡ್ತೀರಿ ಅಂತ ವಾದ ಮಂಡನೆ ಮಾಡ್ತಾನೆ ಈ ಪ್ರೊಫೆಸರ್ ಗೌರವ್ ವಲ್ಲಭ್. ತುಂಬ ಬುದ್ಧಿವಂತ, ಜಮ್ಶೆಡ್ಪುರದಲ್ಲಿ ಎಕನಾಮಿಕ್ಸ್ ಪಾಠ ಮಾಡಿದಂಥ ಮನುಷ್ಯ, ರಿಸ್ಕ್ ಮ್ಯಾನೇಜ್ಮೆಂಟ್, ಫೈನಾನ್ಸ್ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ನಂಬರ್ 1 ಚಾರ್ಟರ್ಡ್ ಅಕೌಂಟೆಂಟು. ಈತ Congress ಸಿನ ಆಸ್ತಿ ಅಂತ ಭಾವಿಸಲಾಗ್ತಾ ಇತ್ತು ಅಕಾಡೆಮಿಕ್ ಆಗಿ ನಾನು ಹೇಳೋದು. ಜನಪ್ರಿಯತೆ ಬೇರೆ, ಒಬ್ಬ ವ್ಯಕ್ತಿ ತುಂಬ ಬುದ್ಧಿವಂತನ ಜೊತೆಗಿರೋದು ಬೇರೆ. ಈತ ಈಗ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ನನ್ನ ಮನೆಯಲ್ಲಿ 1 ಗಂಟೆ ದಿನ ಬೆಳಗ್ಗೆ ಎದ್ರೆ ಪೂಜೆ ಮಾಡ್ತೀನಿ ನಾನು, ಅಷ್ಟು ಆಸ್ತಿಕವಾದಂಥ ಮನುಷ್ಯ ನಾನು. ನನಗೆ ಪಕ್ಷದಲ್ಲಿ ಯಾವ ಸ್ಥಿತಿಯನ್ನು ತಂದಿಟ್ಟಿದ್ರು Congress ಲ್ಲಿ ಅಂದರೆ, ನೀನು ಬೆಳಗ್ಗೆ ಎದ್ರೆ ರಾಮ ವಿರೋಧಿ ಹೇಳಿಕೆಯನ್ನು ಕೊಡು, ಹಿಂದೂ ವಿರೋಧಿ ಹೇಳಿಕೆಯನ್ನು ಕೊಡು ಅಂತ ನಮ್ಮ ಮೇಲೆ ಒತ್ತಡವನ್ನು ಹೇಳ್ತಾ ಇದ್ರು. ಮತ್ತು ಎರಡನೇದು, ಈ ದೇಶದಲ್ಲಿ ಒಬ್ಬ ವೆಲ್ತ್ ಕ್ರಿಯೇಟರ್ ಅಂತ ಯಾರಾದ್ರೆ Narendramodi. ಈ ದೇಶ ಸಂಪದ್ಭರಿತವಾಗಬೇಕು ಅಂತ ಕನಸು ಕಾಣ್ತಾ ಇರೋರು ಯಾರಾದ್ರೂ ಇದ್ರೆ Narendramodi. ಅವರ ವಿರುದ್ಧ ಮಾತನಾಡುವಂಥ ಬೆಳಗ್ಗೆ ಎದ್ದು ನನಗೆ ಹೇಳಿದರೆ ಒಬ್ಬ ವಕ್ತಾರನಾಗಿ ನನಗೆ ತುಂಬ ಕಷ್ಟ ಆಗ್ತಾ ಇತ್ತು, ಉಸಿರುಗಟ್ಟುವ ವಾತಾವರಣ. ಅದಕ್ಕೆ ನಾನು ಪಕ್ಷವನ್ನು ತೊರೆದು ಬಂದೆ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅವರು. ನಿನ್ನೆ ಆಗಿರುವಂಥ ಘಟನೆ ಇದು. ಈ ಮೂರು ಜನರು ಒಂದೇ ಒಂದು ಆಂತರ್ಯದ ಧ್ವನಿ ಏನಂದರೆ, ಇವತ್ತು Congress ಪಕ್ಷ ಧರ್ಮ ವಿರೋಧಿಯಾಗಿದೆ. ಧರ್ಮ ವಿರೋಧಿ ಯಾವ ಧರ್ಮದ ವಿರೋಧಿ? ಹಿಂದೂ ಧರ್ಮದ ವಿರೋಧಿಯಾಗಿದೆ, ಸನಾತನ ವಿರೋಧಿಯಾಗಿದೆ. ಆದ್ದರಿಂದ ನಾವು ಅಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ತೊರೆದು ಬಂದವರು. ಇದು ತೊರೆದು ಬಂದವರ ಕತೆ. ತೊರೆದು ಬರಲಾಗದೆ ಅಲ್ಲಿ ಒದ್ದಾಡ್ತಾ ಇರುವಂಥ ಇಕ್ಕಟ್ಟಿನಲ್ಲಿ ಸಿಲ್ಕೊಂಡಿರುವಂಥ ಎಷ್ಟು ಲಕ್ಷೋಪಲಕ್ಷ ಕಾರ್ಯಕರ್ತರಿರ್ಬೋದು, ಆಲೋಚನೆಯನ್ನು ಮಾಡಿ. ಇವತ್ತು Congress ಸಿನ ಸ್ಥಿತಿ ಹೇಗಾಗಿದೆ ಅಂದರೆ, ಬೆಳಗ್ಗೆ ಇದ್ದವರು ಮಧ್ಯಾಹ್ನ ಪಕ್ಷದಲ್ಲಿ ಇರೋದಿಲ್ಲ, ಅಂಥದ್ದೊಂದು ಸ್ಥಿತಿಗೆ ಬಂದಿದ್ದಾರೆ. ಇಲ್ಲಿವರೆಗೂ 200 ಸೀಟ್ಗಳನ್ನು ಇವ್ರಿಗೆ ಅನೌನ್ಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ.
ಈ ದೇಶದಲ್ಲಿ 543 ಕಾನ್ಸ್ಟಿಟ್ಯೂಯೆನ್ಸಿ ಇದಾವ್ರಿ, ಅದರಲ್ಲಿ 200 ಸೀಟ್ಗಳನ್ನ ಇಲ್ಲಿವರೆಗೂ ಅನೌನ್ಸ್ ಮಾಡಲಿಕ್ಕೆ ಇವ್ರಿಗೆ ಸಾಧ್ಯ ಆಗಿಲ್ಲ ಅಂತಂದರೆ ಪಕ್ಷ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಇವರು Ramlalla ನ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಇದು Narendramodi ಕಾರ್ಯಕ್ರಮ, ಯಾರೂ ಹೋಗಬೇಡಿ ಅಂತ ಪಕ್ಷದಲ್ಲಿ ಇವರು ಹೇಳಿಕೆಯನ್ನು ಕೊಡ್ತಾರೆ. ಯಾರೂ ಹೋಗಲಾರದ ಹಾಗೆ ಕಟ್ಟೆ ಹಾಕ್ತಾರೆ. ಇವತ್ತು ಸ್ಥಿತಿ ಹೇಗೆ ಬಂದಿದೆ ಅಂದರೆ ಪಕ್ಷದಲ್ಲಿ ಅಭ್ಯರ್ಥಿಗಳನ್ನು ಹುಡ್ಕೊಂಡು ಓಡಾಡಬೇಕಾಗಿದೆ. ಬೆಳಿಗ್ಗೆ ಇದ್ದವ್ರು ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದವ್ರು ಸಂಜೆ ಇರೋದಿಲ್ಲ. ಅವರೇ ರಾಜೀನಾಮೆ ಕೊಟ್ಟು ರಾಜೀನಾಮೆ ಕೊಟ್ಟದ್ದಕ್ಕೆ ಇವ್ರಿಗೆ ಅವಮಾನ ಆಗತ್ತೆ ಅಂತ ಅವ್ರನ್ನ ಉಚ್ಚಾಟನೆ ಮಾಡಿದೀವಿ ಅಂತ ಲೆಟರ್ ಹಾಕ್ತಾರೆ. Sanjaynirupam ತಾವು ರಾಜೀನಾಮೆ ಕೊಟ್ಟದ್ದು ಮತ್ತು ಅದಾದಮೇಲೆ ಉಚ್ಚಾಟನೆದು ಎರಡೂ ಟೈಮಿಂಗ್ ಸೇರಿಸಿ ಟ್ವೀಟ್ ಮಾಡಿದ್ದಾರೆ. ಅಂದರೆ ಅಂಥ ಮುಖ ರಹಿತ ಸ್ಥಿತಿಗೆ ಇವತ್ತು Congress ಪಕ್ಷ ಬಂದಿದೆ. ಇನ್ನು ಇನ್ನೊಂದು ಪಕ್ಷ ಸಮಾಜವಾದಿ ಪಕ್ಷ, ಇರೋದು 80 ಸ್ಥಾನ ಉತ್ತರ ಪ್ರದೇಶದಲ್ಲಿ. ಒಂದ್ಸಲ 11, ಒಂದ್ಸಲ 17 ಈ ರೀತಿಯ ಕಂತಿನಲ್ಲಿ ಟಿಕೆಟ್ಗಳನ್ನು ಅನೌನ್ಸ್ ಮಾಡಿದ್ದಾರೆ Akhileshyadav. ಸ್ವತಃ ಈತನದೇ ರಾಜ್ಯದಲ್ಲಿ Ayodhya ಇರೋದು ಉತ್ತರ ಪ್ರದೇಶದಲ್ಲಿ, ಅದರ ಕಾರ್ಯಕ್ರಮಕ್ಕೆ ಈತ ಹೋಗೋದೇ ಇಲ್ಲ. ಅಷ್ಟೇ ಅಲ್ಲ, ಇವರ ಸದನದಲ್ಲಿರುವಂಥ ಎಲ್ಲ ಶಾಸಕರಿಗೆ ಒಂದು ದಿವಸ ಭಾನುವಾರ ದಿವಸ ಯೋಗಿ ಆದಿತ್ಯನಾಥ್ Ramlalla ನ ದರ್ಶನಕ್ಕೆ ಭಾನುವಾರ ದಿವಸ ಅರೇಂಜ್ ಮಾಡ್ತಾರೆ. ಯಾಕೆಂದ್ರೆ ನಾವು ಬಿಡು ಉದ್ಘಾಟನೆ ದಿವಸ ನಾವು ಯಾರು ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ನಮ್ಮ ಶಾಸಕರು ಅವ್ರ ಕುಟುಂಬದವರೇ ಹೋದರೆ ಬಂದಂಥ ಗೆಸ್ಟ್ಗಳಿಗೆ ಕಷ್ಟ ಆಗತ್ತೆ ಅಂತ ಒಂದು ದಿವಸ ನಾವು ಬೇರೆ ನಾವೆಲ್ಲ ಶಾಸಕರು ಒಟ್ಟಿಗೆ ಹೋಗೋಣ, ಪ್ರಜಾಪ್ರತಿನಿಧಿಗಳು ಅಂತ ತೀರ್ಮಾನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಈ Akhileshyadav ತನ್ನ ಯಾವ ಶಾಸಕರಿಗೂ Ayodhya ಶ್ರೀರಾಮ ಮಂದಿರನ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಹೋಗ್ಬೇಡ ಅಂತ ಹೇಳ್ತಾರೆ. ಕೇಳಿದರೆ ನಮ್ಗೆ ಅವಕಾಶ ಆದಾಗ ಹೋಗ್ತೀವಿ, ನಾವು ಸಿಕ್ಕಾಗ ಹೋಗ್ತೀವಿ. ರಾಮ ಇಂಥವ್ರನ್ನ ಸೇರಿಸ್ಬೇಕಲ್ರಿ. ಸಾತ್ವಿಕರಾಗಿದ್ದವರು ಯಾರು ಭಕ್ತಿಯಿಂದ ಇರ್ತಾರೋ ಅಂಥ ಭಕ್ತರಿಗೆ ದರ್ಶನ ಕೊಡೋದು ದೇವರು. ಇಂಥವ್ರಿಗೆಲ್ಲ ದೇವ್ರ ದರ್ಶನ ಸಿಗೋದಿಲ್ಲ. ಈಗ ಏನಾಗಿದೆ, 9 ಜನರು ಇವರ ಪಕ್ಷದಲ್ಲಿ ಇವ್ರು ಟಿಕೆಟ್ ಯಾರು ಕೊಟ್ಟಿದ್ರಲ್ಲ ಅವ್ರು ಯಾರು ನಿಲ್ಲಕ್ಕೆ ತಯಾರಾಗ್ತಾ ಇಲ್ಲ. ಬೇರೆ ಕ್ಯಾಂಡಿಡೇಟನ್ನು ಹುಡುಕ್ಲಾಗ್ತಾ ಇದೆ, ಬೇರೆ ಕ್ಯಾಂಡಿಡೇಟ್ ಸೆಟ್ ಆಗ್ತಾ ಇಲ್ಲ. ಎಲ್ಲ ಸಂಪೂರ್ಣವಾಗಿ ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷದ ಟಿಕೆಟ್ ಪಟ್ಟಿ ಅಯೋಮಯವಾಗಿ ಕೂತಿದೆ. ಯಾರು ಎಲ್ಲಿ ಸ್ಪರ್ಧಿಸ್ತಾರೆ ಅಂತ ಪಕ್ಷದವ್ರಿಗೂ ಗೊತ್ತಿಲ್ಲ, Akhileshyadav ಗೊತ್ತಿಲ್ಲ. ಮೂರನೇ ವ್ಯಕ್ತಿ ಕೇಜ್ರಿವಾಲ್. ಕೇಜ್ರಿವಾಲ್ ಯಾವಾಗ ರಾಮ ಮಂದಿರದ ಉದ್ಘಾಟನಾ ಸಂದರ್ಭ ಬರುತ್ತೋ ಅವಾಗ ಒಂದು ಕಥೆಯನ್ನು ಹೇಳ್ತಾರೆ. ಏನಂತ, ನಮ್ಮ ಅಜ್ಜಿ ಯಾವ ಮಸೀದಿಯನ್ನು ಕೆಡವಿ ಅಲ್ಲಿ ಮಂದಿರವನ್ನು ಕಟ್ಟಲಾಗಿದೆಯೋ ಅಂತ ರಾಮನನ್ನ ಹತ್ರ ಹೋಗಲಿಕ್ಕೆ ನಾನು ಕೂಡ ಇಷ್ಟಪಡೋದಿಲ್ಲ ಅಂತ ಹೇಳ್ತಾರೆ ಅನ್ನುವಂಥ ಮಾತನ್ನು ಈತ ಹೇಳಿದ್ರು ಅರವಿಂದ್ ಕೇಜ್ರಿವಾಲ್. ನಾವು ಮಸೀದಿಯನ್ನು ಕೆಡವಿ ಮಂದಿರ ಕಟ್ಟಿದ್ವಿ ಅಂತ, ಮಂದಿರದ ಜಾಗದಲ್ಲಿ ಮಸೀದಿ ಕಟ್ಟಿದ್ದ ಬಾಬರ್ ಎನ್ನುವಂಥ ಆಕ್ರಮಣಕಾರಿ ದಾಳಿಕೋರ ಮಾಡಿದ್ದ ಅಂತ ಇವರೆಲ್ಲ ಒಪ್ಪಲಿಕ್ಕೆ ಸಿದ್ಧರಿಲ್ಲ. ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದ ಈ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಇವತ್ತು ಜೈಲು ಪಾಲಾಗಿದ್ದಾನೆ. ಇವತ್ತು ಇಡೀ ನಡೀತಾ ಇರುವಂಥ ವಿದ್ಯಮಾನಗಳೇನಿದಾವಲ್ಲ, ಅವತ್ತು ಜನವರಿ 22ಕ್ಕೆ ಯಾವ ಮಾತುಗಳನ್ನು ಇವರು ಧರ್ಮ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಿದ್ರಲ್ಲ, ಅದರ ಫಲಶ್ರುತಿಯಾಗಿ ಇವರೆಲ್ಲ ಈಗ ಈ ರೀತಿಯಾದಂಥ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಇನ್ನೂ ದಿನಗಳು ತುಂಬ ಇದ್ದಾವೆ. 17ನೇ ತಾರೀಕು ರಾಮನವಮಿ ಬರಲಿದೆ, ದೊಡ್ಡದಾದಂಥ ಉತ್ಸವ ಈ ದೇಶದಲ್ಲಿ ನಡೆಯಲಿದೆ. ಅದಾದ ಮೇಲೆ ಚುನಾವಣೆಯ ಮತದಾನದ ಫಲಿತಾಂಶ ಬರಲಿದೆ. ಏನೆಲ್ಲ ಅನುಭವಿಸಬಹುದು ಇವರೆಲ್ಲ ಸುಮ್ಮನೆ ಊಹಿಸ್ಕೊಂಡು ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.